ತಿರುವುಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು, SIT ತನಿಖೆ ಮೇಲೆ ಒಂದಷ್ಟು ಅನುಮಾನಗಳು ಮೂಡ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆ ಬಿಜೆಪಿ ವಕ್ತಾರರಾದಂತಹ ಚಂದ್ರಶೇಖರ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, SIT ತನಿಖೆ ಸರಿಯಾಗಿ ನಡೀತಾ ಇದೆಯಾ ಇಲ್ವಾ ಅನ್ನುವಂತ ಒಂದಷ್ಟು ಅನುಮಾನಗಳು ಕಾಡ್ತಾ ಇದೆ, ತಮ್ಮ ಅಭಿಪ್ರಾಯ ಏನ್ ಸರ್?
ನೋಡಿ, ತೀರಾ ಮೂಲಕ್ಕೆ ಹೋದ್ರೆ ಈ ಪ್ರಕರಣ ಶುರುವಾದಾಗ್ಲೇನೆ ಇಡೀ ದೇಶದಲ್ಲಿ ಯಾವ ಯಾವ ಹಿಂದೂ ಧಾರ್ಮಿಕ ಕೇಂದ್ರಗಳಿದ್ದಾವೆ ಅವನ್ನೆಲ್ಲ ಗುರಿ ಮಾಡ್ತಿರ್ತಕ್ಕಂಥ ಹುನ್ನಾರ ಕಾಂಗ್ರೆಸ್ ಮುಂಚೆಯಿಂದನೂ ಮಾಡ್ತಾ ಇದೆ. ಹಿಂದುತ್ವಕ್ಕೆ ಕೆಟ್ಟ ಹೆಸರು ಬರಬೇಕು, ಹಿಂದುತ್ವಕ್ಕೆ ನಂಬಿಕೆ ಹೋಗ್ಬೇಕು ಹಿಂದೂಗಳಿಗೆ ಅಂತಕ್ಕಂಥದ್ದು ಕಾಂಗ್ರೆಸ್ನ ಹುನ್ನಾರ. ಅದನ್ನ ಓಪನ್ ಆಗೇ ಮಾಡ್ತಾರೆ, ಅದೇನು ಮುಚ್ಚಿಟ್ಟು ಮಾಡ್ಕೊಳ್ಳೋದಿಲ್ಲ. ಮತ್ತೆ ಸಿದ್ದರಾಮಯ್ಯನವ್ರಿಗೂ ಕೂಡ ಈ ದೇವಸ್ಥಾನದ ಮೇಲೆ, ಧರ್ಮಸ್ಥಳದ ದೇವಸ್ಥಾನದ ಮೇಲೆ ಅವ್ರಿಗೆ ವಿಶೇಷವಾದಂತಹ ಆಸಕ್ತಿ ಇತ್ತು. ಯಾವ ಕಾರಣಕ್ಕೆ ಏನಾದ್ರೂ ಮಾಡಿ ಇದನ್ನ ಗೌರ್ಮೆಂಟ್ ವಶ ಮಾಡ್ಕೋಬೇಕು ಅಂತೇಳಿ ಅದು ಅವರ ಹುನ್ನಾರದ ಒಂದು ಪಾರ್ಟ್. ಯಾಕೆ ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರು, ಆ ಷಡ್ಯಂತ್ರ ಅನ್ನೋ ಗುರಿ ಸಿದ್ದರಾಮಯ್ಯನವರ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ಬೇಕು, ಅಥವಾ ಕಾಂಗ್ರೆಸ್ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ಬೇಕು. ನೋಡಿ, ಈ SIT ವಿಚಾರಕ್ಕೆ ಬಂದ್ರೆ SIT ಫಾರಂ ಆಗಿದೆ ಯಾವ ರೀತಿಯಲ್ಲಿ? ಯಾವ ಕಾಂಗ್ರೆಸ್ ಕೃಪಾಪೋಷಿತ ಅರ್ಬನ್ ನಕ್ಸಲ್ಸ್ಗಳಿದ್ದಾರೆ ಅವರ ಒಂದು ಟೀಮು, ಅದರಲ್ಲಿ ಜಸ್ಟಿಸ್ ಗೋಪಾಲ್ ಗೌಡರ್ ಇರ್ಬೋದು ಅಥವಾ ದ್ವಾರಕಾನಾಥ್ ಅವರು ಇರ್ಬೋದು, ಡಾಕ್ಟರ್ ವಾಸು ಅವರು ಇರ್ಬೋದು, ಇವರೆಲ್ಲರೂ ಹೋಗಿ ಪ್ರೆಷರ್ ಹಾಕಿದ್ದಕ್ಕೆ ಇದ್ದಕ್ಕಿದ್ದಂಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆಗೆ ವರ್ಷ ಚೇಂಜ್ ಮಾಡಿ ಸಿದ್ದರಾಮಯ್ಯವರು SIT ಫಾರಂ ಮಾಡಿದ್ರು. ಯಾರ್ಯಾರು ಈಗ ಈಗ ಇಡೀ ಬುರುಡೆ ಪ್ರಕರಣದ ಯಾರ್ಯಾರು ಪಾತ್ರಧಾರಿಗಳಿದ್ದಾರೆ, ಅದರಲ್ಲಿ ಸಮೀರಾ ಇರ್ಬೋದು, ತಿಮರೋಡಿ ಇರ್ಬೋದು, ಮಟ್ಟಣ್ಣನವರು ಇರ್ಬೋದು, ಅಥವಾ ವಜ್ಜಿ ಇರ್ಬೋದು, ಅಥವಾ ವಿಠಲ್ಗೌಡ ಇರ್ಬೋದು, ಇವರೆಲ್ಲರ ಮೂಲಕ್ಕೂ ಹೋದ್ರೆ ಇವ್ರ ಹಿಂದೆ ನಿಂತಿರ್ತಂಥವ್ರು ಯಾರು? ಉದಾಹರಣೆಗೆ ನೋಡಿ, ಸಮೀರು ಸಮೀರ್ ಮೇಲೆ ಕೇಸಾಗಿ ಅವನಿಗೆ ಆಂಟಿಸಿಪೇಟ್ ಬೇಲ್ ಕೊಡ್ಸಿದ್ಯಾರು, ಅವನಿಗೆ ಆಶ್ರಯ ಕೊಟ್ಟಿದ್ಯಾರು? ಇದೇ ದ್ವಾರಕನಾಥ್. ಯಾರು? ಸಿದ್ದರಾಮಯ್ಯನವರ ಬಲಗೈ ಬಂಟ, ಕಾಂಗ್ರೆಸ್ನ ಕಟ್ಟರ್ ಇವರು. ಇದಾದ ಮೇಲೆ ಇವತ್ತು ಕೂಡ ಓಪನ್ ಆಗಿ ಹೇಳ್ತಾರೆ ಅವರು ಸಮೀರ್ ಒಬ್ಬ ಹೀರೋ ಅಂತೇಳಿ ಅವನಿಗೆ ಬೆಂಬಲ ಕೊಡ್ತಿರೋದೇ ಈ ಕಾಂಗ್ರೆಸ್ನವರು. ಈಗ ಇವ್ರ ಪರವಾಗಿ ನಿಂತಿರ್ತಕ್ಕಂಥದ್ದು ಯಾರು? ಯಾರು? ಸೆಂದಿಲ್. ಯಾರು ಇದರ ಟೋಟಲ್ ಇದರ ಹಿಂದೆಗಿರ್ತಕ್ಕಂತಹ ಅವರು ದೊಡ್ಡ ಶಕ್ತಿ ಯಾರು ಅಂತ ಹೇಳಿದ್ರೆ ಸೆಂದಿಲ್ಲು, ತಮಿಳುನಾಡಿನ ಕಾಂಗ್ರೆಸ್ ಸಂಸದ. ಅವನ ಕೇಸನ್ನು ಯಾರನ್ನು ರೆಪ್ರೆಸೆಂಟ್ ಮಾಡ್ತಿದ್ದಾರೆ? ಇದೇ ಕಾಂಗ್ರೆಸ್ನ ಲೀಗಲ್ ಸೆಲ್ನ ಸೂರ್ಯ ಮುಕುಂದರಾಜ್ ಅವರು. ಅಂದ್ರೆ ಎಲ್ಲಾ ಈ ಹಿಂದಿರ್ತಕ್ಕಂತಹ ಎಲ್ಲಾ ಪಾತಕಿಗಳ ಹಿಂದೆ ಯಾರಿದ್ದಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಇರ್ತಕ್ಕಂಥದ್ದು. SIT ಫಾರಂ ಮಾಡಿದ್ರು. ಇವ್ರು ಏನೋ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿ ಹುನ್ನಾರ ಮಾಡ್ಬಿಟ್ಟು ದೇವಸ್ಥಾನವನ್ನು ಮುಗಿಸ್ಲೇಬೇಕು ಅಂತ ಹೇಳಿ SIT ಫಾರ್ಮೇಶನ್ ಮಾಡೋದಕ್ಕೆ ಸಿದ್ದರಾಮಯ್ಯವರು ಒಪ್ಪಿಗೆ ಕೊಟ್ಟಿದ್ದು. ಅದೇ ಯಾವಾಗ ಇವ್ರು ಅಂದಿದ್ದೆಲ್ಲ ಉಲ್ಟಾ ಆಗ್ತಾ ಹೋಯ್ತು. ಇವಾಗ ಏನಾಗ್ತಾ ಇದೆ? SIT ತನಿಖೆನೇ ವಿಳಂಬ ಆಗ್ತಾ ಇದೆ. ಎಲ್ರಿಗೂ ಆಗ್ಲೇನೆ ನಿಮ್ಗೆ ಅನುಮಾನ ಬರ್ತಿದೆ, ಎಲ್ರಿಗೂ ಅನುಮಾನ ಬರ್ತದೆ SIT ತನಿಖೆ ಸರಿಯಾಗಿ ಆಗ್ತಿದ್ಯಾ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ SIT ಇವತ್ತಿನ ದೈನಂದಿನ ಚಿತ್ರಗಳನ್ನ ನೋಡಿದ್ರೆ ಇದು ಅನುಮಾನ ಎಲ್ರಿಗೂ ಬಂದೇ ಬರುತ್ತೆ. ಇವತ್ತು ಬೆಳಗ್ಗೆ ಒಂದು ನ್ಯೂಸ್ ರಿಪೋರ್ಟ್ ಓದ್ತಾ ಇದ್ದೆ. ಯಾರು SIT ನಲ್ಲಿ ಡಿಐಜಿ ಅನುಚೇತ್ ಇದ್ದಾರೆ, ಆಗಸ್ಟ್ ಹದಿನೈದರಿಂದ ಮೂವತ್ತನೇ ತಾರೀಕು ತನಕ ಮುಂಚೆನೆ ರಜೆ ಹಾಕಿದ್ರು, ಎರಡು ತಿಂಗಳು ಮುಂಚೆನೆ ರಜೆ ಹಾಕಿದ್ರು ವಿದೇಶಕ್ಕೆಲ್ಲ ಹೋಗ್ಬೇಕು ಅಂತೇಳಿ. ಅಂತವ್ರನ್ನ ಆಫೀಸರ್ ಮಾಡ್ಬೇಕಾದ್ರೆ ಜ್ಞಾನ ಇರ್ಲಿಲ್ವಾ? ನೋಡಿ, ಹದಿನೈದನೇ ತಾರೀಕಾದ್ಮೇಲೆ ಇಲ್ಲಿವರೆಗೂ ಡಿಐಜಿ ಅನುಚೇತ್ ಅವರು SIT ಕಡೆಗೆ ಬಂದಿಲ್ಲ, ಬೆಳ್ತಂಗಡಿಗೆ ಬಂದಿಲ್ಲ. Next D G P Pranab Mohanty September ಐದಕ್ಕೆ ಬಂದಿರೋರು ಇಲ್ಲಿವರೆಗೂ ಬಂದಿಲ್ಲ.
ಇದಿಷ್ಟು ಬಿಜೆಪಿಯ ವಕ್ತಾರರಾದಂತಹ ಚಂದ್ರಶೇಖರ್ ಅವರು ಮತ್ತು ಕ್ಯಾಮರಾ ಪರ್ಸನ್ ರಮೇಶ್ ಜೊತೆ ಚಂದ್ರಶೇಖರ್, republic Kannada, ಬೆಂಗಳೂರು.
ತಿರುವುಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು, SIT ತನಿಖೆ ಮೇಲೆ ಒಂದಷ್ಟು ಅನುಮಾನಗಳು ಮೂಡ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆ ಬಿಜೆಪಿ ವಕ್ತಾರರಾದಂತ ಚಂದ್ರಶೇಖರ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, SIT ತನಿಖೆ ಸರಿಯಾಗಿ ನಡೀತಾ ಇದೆಯಾ ಇಲ್ವಾ ಅನ್ನುವಂತ ಒಂದಷ್ಟು ಅನುಮಾನಗಳು ಕಾಡ್ತಾ ಇದೆ, ತಮ್ಮ ಅಭಿಪ್ರಾಯ ಏನ್ ಸರ್?
ನೋಡಿ, ತೀರಾ ಮೂಲಕ್ಕೆ ಹೋದ್ರೆ ಈ ಪ್ರಕರಣ ಶುರುವಾದಾಗ್ಲೇನೆ ಇಡೀ ದೇಶದಲ್ಲಿ ಯಾವ ಯಾವ ಹಿಂದೂ ಧಾರ್ಮಿಕ ಕೇಂದ್ರಗಳಿದ್ದಾವೆ ಅವನ್ನೆಲ್ಲ ಗುರಿ ಮಾಡ್ತಿರ್ತಕ್ಕಂಥ ಹುನ್ನಾರ ಕಾಂಗ್ರೆಸ್ ಮುಂಚೆಯಿಂದನೂ ಮಾಡ್ತಾ ಇದೆ. ಹಿಂದುತ್ವಕ್ಕೆ ಕೆಟ್ಟ ಹೆಸರು ಬರಬೇಕು, ಹಿಂದುತ್ವಕ್ಕೆ ನಂಬಿಕೆ ಹೋಗ್ಬೇಕು ಹಿಂದೂಗಳಿಗೆ ಅಂತಕ್ಕಂಥದ್ದು ಕಾಂಗ್ರೆಸ್ನ ಹುನ್ನಾರ. ಅದನ್ನ ಓಪನ್ ಆಗೇ ಮಾಡ್ತಾರೆ, ಅದೇನು ಮುಚ್ಚಿಟ್ಟು ಮಾಡ್ಕೊಳ್ಳೋದಿಲ್ಲ. ಮತ್ತೆ ಸಿದ್ದರಾಮಯ್ಯನವ್ರಿಗೂ ಕೂಡ ಈ ದೇವಸ್ಥಾನದ ಮೇಲೆ, ಧರ್ಮಸ್ಥಳದ ದೇವಸ್ಥಾನದ ಮೇಲೆ ಅವ್ರಿಗೆ ವಿಶೇಷವಾದಂತಹ ಆಸಕ್ತಿ ಇತ್ತು. ಯಾವ ಕಾರಣಕ್ಕೆ ಏನಾದ್ರೂ ಮಾಡಿ ಇದನ್ನ ಗೌರ್ಮೆಂಟ್ ವಶ ಮಾಡ್ಕೋಬೇಕು ಅಂತೇಳಿ ಅದು ಅವರ ಹುನ್ನಾರದ ಒಂದು ಪಾರ್ಟ್. ಯಾಕೆ ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರು, ಆ ಷಡ್ಯಂತ್ರ ಅನ್ನೋ ಗುರಿ ಸಿದ್ದರಾಮಯ್ಯನವರ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರೇ ಹೇಳ್ಬೇಕು, ಅಥವಾ ಕಾಂಗ್ರೆಸ್ ಅಂತೇಳಿ ಡಿ ಕೆ ಶಿವಕುಮಾರ್ ಅವರೇ ಹೇಳ್ಬೇಕು. ನೋಡಿ, ಈ SIT ವಿಚಾರಕ್ಕೆ ಬಂದ್ರೆ SIT ಫಾರ್ಮ್ ಆಗಿದೆ ಯಾವ ರೀತಿಯಲ್ಲಿ? ಯಾವ ಕಾಂಗ್ರೆಸ್ ಕೃಪಾಪೋಷಿತ ಅರ್ಬನ್ ನಕ್ಸಲ್ಸ್ಗಳಿದ್ದಾರೆ ಅವರ ಒಂದು ಟೀಮು, ಅದರಲ್ಲಿ ಜಸ್ಟಿಸ್ ಗೋಪಾಲ್ ಗೌಡರ್ ಇರ್ಬೋದು ಅಥವಾ ದ್ವಾರಕಾನಾಥ್ ಅವರು ಇರ್ಬೋದು, ಡಾಕ್ಟರ್ ವಾಸು ಅವರು ಇರ್ಬೋದು, ಇವರೆಲ್ಲರೂ ಹೋಗಿ ಪ್ರೆಷರ್ ಹಾಕಿದ್ದಕ್ಕೆ ಇದ್ದಕ್ಕಿದ್ದಂಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆಗೆ ವರ್ಷ ಚೇಂಜ್ ಮಾಡಿ ಸಿದ್ದರಾಮಯ್ಯವರು SIT ಫಾರಂ ಮಾಡಿದ್ರು. ಯಾರ್ಯಾರು ಈಗ ಈಗ ಇಡೀ ಬುರುಡೆ ಪ್ರಕರಣದ ಯಾರ್ಯಾರು ಪಾತ್ರಧಾರಿಗಳಿದ್ದಾರೆ, ಅದರಲ್ಲಿ ಸಮೀರಾ ಇರ್ಬೋದು, ತಿಮರೋಡಿ ಇರ್ಬೋದು, ಮಟ್ಟಣ್ಣನವರು ಇರ್ಬೋದು, ಅಥವಾ ವಜ್ಜಿ ಇರ್ಬೋದು, ಅಥವಾ ವಿಠಲ್ಗೌಡ ಇರ್ಬೋದು, ಇವರೆಲ್ಲರ ಮೂಲಕ್ಕೂ ಹೋದ್ರೆ ಇವ್ರ ಹಿಂದೆ ನಿಂತಿರ್ತಂಥವ್ರು ಯಾರು? ಉದಾಹರಣೆಗೆ ನೋಡಿ, ಸಮೀರು ಸಮೀರ್ ಮೇಲೆ ಕೇಸಾಗಿ ಅವನಿಗೆ ಆಂಟಿಸಿಪೇಟ್ ಬೇಲ್ ಕೊಡ್ಸಿದ್ಯಾರು, ಅವನಿಗೆ ಆಶ್ರಯ ಕೊಟ್ಟಿದ್ಯಾರು? ಇದೇ ದ್ವಾರಕನಾಥ್. ಯಾರು? ಸಿದ್ದರಾಮಯ್ಯನವರ ಬಲಗೈ ಬಂಟ, ಕಾಂಗ್ರೆಸ್ನ ಕಟ್ಟರ್ ಇವರು. ಇದಾದ ಮೇಲೆ ಇವತ್ತು ಕೂಡ ಓಪನ್ ಆಗಿ ಹೇಳ್ತಾರೆ ಅವರು ಸಮೀರ್ ಒಬ್ಬ ಹೀರೋ ಅಂತೇಳಿ ಅವನಿಗೆ ಬೆಂಬಲ ಕೊಡ್ತಿರೋದೇ ಈ ಕಾಂಗ್ರೆಸ್ನವರು. ಈಗ ಇವ್ರ ಪರವಾಗಿ ನಿಂತಿರ್ತಕ್ಕಂಥದ್ದು ಯಾರು? ಯಾರು? ಸೆಂದಿಲ್. ಯಾರು ಇದರ ಟೋಟಲ್ ಇದರ ಹಿಂದೆಗಿರ್ತಕ್ಕಂತಹ ಒಂದು ದೊಡ್ಡ ಶಕ್ತಿ ಯಾರು ಅಂತ ಹೇಳಿದ್ರೆ ಸೆಂದಿಲ್ಲು, ತಮಿಳುನಾಡಿನ ಕಾಂಗ್ರೆಸ್ ಸಂಸದ. ಅವನ ಕೇಸನ್ನು ಯಾರನ್ನು ರೆಪ್ರೆಸೆಂಟ್ ಮಾಡ್ತಿದ್ದಾರೆ? ಇದೇ ಕಾಂಗ್ರೆಸ್ನ ಲೀಗಲ್ ಸೆಲ್ನ ಸೂರ್ಯ ಮುಕುಂದರಾಜ್ ಅವರು. ಅಂದ್ರೆ ಎಲ್ಲಾ ಈ ಹಿಂದಿರ್ತಕ್ಕಂತಹ ಎಲ್ಲಾ ಪಾತಕಿಗಳ ಹಿಂದೆ ಯಾರಿದ್ದಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಇರ್ತಕ್ಕಂಥದ್ದು. SIT ಫಾರಂ ಮಾಡಿದ್ರು. ಇವ್ರು ಏನೋ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿ ಹುನ್ನಾರ ಮಾಡ್ಬಿಟ್ಟು ದೇವಸ್ಥಾನವನ್ನು ಮುಗಿಸ್ಲೇಬೇಕು ಅಂತ ಹೇಳಿ SIT ಫಾರ್ಮೇಶನ್ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಒಪ್ಪಿಗೆ ಕೊಟ್ಟಿದ್ದು. ಆದ್ರೆ ಯಾವಾಗ ಇವ್ರು ಅಂದಿದ್ದೆಲ್ಲ ಉಲ್ಟಾ ಆಗ್ತಾ ಹೋಯ್ತು. ಇವಾಗ ಏನಾಗ್ತಾ ಇದೆ? SIT ನ ತನಿಖೆನೇ ವಿಳಂಬ ಆಗ್ತಾ ಇದೆ. ಎಲ್ರಿಗೂ ಆಗ್ಲೇನೆ ನಿಮ್ಗೆ ಅನುಮಾನ ಬರ್ತಿದೆ, ಎಲ್ರಿಗೂ ಅನುಮಾನ ಬರ್ತಾ ಇದೆ SIT ತನಿಖೆ ಸರಿಯಾಗಿ ಆಗ್ತಿದ್ಯಾ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ SIT ಇವತ್ತಿನ ದೈನಂದಿನ ಚಿತ್ರಗಳನ್ನ ನೋಡಿದ್ರೆ ಇದು ಅನುಮಾನ ಎಲ್ರಿಗೂ ಬಂದೇ ಬರುತ್ತೆ. ಇವತ್ತು ಬೆಳಗ್ಗೆ ಒಂದು ನ್ಯೂಸ್ ರಿಪೋರ್ಟ್ ಓದ್ತಾ ಇದ್ದೆ. ಯಾರು SIT ನಲ್ಲಿ ಡಿ I G Anucheth ಇದ್ದಾರೆ, ಆಗಸ್ಟ್ ಹದಿನೈದರಿಂದ ಮೂವತ್ತನೇ ತಾರೀಕು ತನಕ ಮುಂಚೆನೆ ರಜೆ ಹಾಕಿದ್ರು, ಎರಡು ತಿಂಗಳು ಮುಂಚೆನೆ ರಜೆ ಹಾಕಿದ್ರು ವಿದೇಶಕ್ಕೆಲ್ಲ ಹೋಗ್ಬೇಕು ಅಂತೇಳಿ. ಅಂತವ್ರನ್ನ ಆಫೀಸರ್ ಮಾಡ್ಬೇಕಾದ್ರೆ ಜ್ಞಾನ ಇರ್ಲಿಲ್ವಾ? ನೋಡಿ, ಹದಿನೈದನೇ ತಾರೀಕಾದ್ಮೇಲೆ ಇಲ್ಲಿವರೆಗೂ ಡಿಐಜಿ ಅನುಚೇತ್ ಅವರು SIT ಕಡೆ ಬಂದಿಲ್ಲ, ಬೆಳ್ತಂಗಡಿಗೆ ಬಂದಿಲ್ಲ. Next D G P Pranab Mohanty September ಐದಕ್ಕೆ ಬಂದಿರೋರು ಇಲ್ಲಿವರೆಗೂ ಬಂದಿಲ್ಲ.
ಇದಿಷ್ಟು ಬಿಜೆಪಿಯ ವಕ್ತಾರರಾದಂತಹ ಚಂದ್ರಶೇಖರ್ ಅವರು ಮತ್ತು ಕ್ಯಾಮರಾ ಪರ್ಸನ್ ರಮೇಶ್ ಜೊತೆ ಚಂದ್ರಶೇಖರ್, republic kannada, ಬೆಂಗಳೂರು. ಈ ತಿರುವುಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು SIT ತನಿಖೆ ಮೇಲೆ ಒಂದಷ್ಟು ಅನುಮಾನಗಳು ಮೂಡ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆ ಬಿಜೆಪಿ ವಕ್ತಾರರಾದಂತ ಚಂದ್ರಶೇಖರ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, SIT ತನಿಖೆ ಸರಿಯಾಗಿ ನಡೀತಾ ಇದೆಯಾ ಇಲ್ವಾ ಅನ್ನುವಂತ ಒಂದಷ್ಟು ಅನುಮಾನಗಳು ಕಾಡ್ತಾ ಇದೆ, ತಮ್ಮ ಅಭಿಪ್ರಾಯ ಸರ್?
ನೋಡಿ, ತೀರಾ ಮೂಲಕ್ಕೆ ಹೋದ್ರೆ ಈ ಪ್ರಕರಣ ಶುರುವಾದಾಗ್ಲೇನೆ ಇಡೀ ದೇಶದಲ್ಲಿ ಯಾವ ಯಾವ ಹಿಂದೂ ಧಾರ್ಮಿಕ ಕೇಂದ್ರಗಳಿದ್ದಾವೆ ಅವನ್ನೆಲ್ಲ ಗುರಿ ಮಾಡ್ತಿರ್ತಕ್ಕಂಥ ಹುನ್ನಾರ ಕಾಂಗ್ರೆಸ್ ಮುಂಚೆಯಿಂದನೂ ಮಾಡ್ತಾ ಇದೆ. ಹಿಂದುತ್ವಕ್ಕೆ ಕೆಟ್ಟ ಹೆಸರು ಬರಬೇಕು, ಹಿಂದುತ್ವಕ್ಕೆ ನಂಬಿಕೆ ಹೋಗ್ಬೇಕು ಹಿಂದೂಗಳಿಗೆ ಅಂತಕ್ಕಂಥದ್ದು ಕಾಂಗ್ರೆಸ್ನ ಹುನ್ನಾರ. ಅದನ್ನ ಓಪನ್ ಆಗೇ ಮಾಡ್ತಾರೆ, ಅದೇನು ಮುಚ್ಚಿಟ್ಟು ಮಾಡ್ಕೊಳ್ಳೋದಿಲ್ಲ. ಮತ್ತೆ ಸಿದ್ದರಾಮಯ್ಯನವ್ರಿಗೂ ಕೂಡ ಈ ದೇವಸ್ಥಾನದ ಮೇಲೆ, ಧರ್ಮಸ್ಥಳದ ದೇವಸ್ಥಾನದ ಮೇಲೆ ಅವ್ರಿಗೆ ವಿಶೇಷವಾದಂತಹ ಆಸಕ್ತಿ ಇತ್ತು. ಯಾವ ಕಾರಣಕ್ಕೆ ಏನಾದ್ರೂ ಮಾಡಿ ಇದನ್ನ ಗೌರ್ಮೆಂಟ್ ವಶ ಮಾಡ್ಕೋಬೇಕು ಅಂತೇಳಿ ಅದು ಅವರ ಹುನ್ನಾರದ ಒಂದು ಪಾರ್ಟ್. ಯಾಕೆ ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರು, ಆ ಷಡ್ಯಂತ್ರ ಅನ್ನೋ ಗುರಿ ಸಿದ್ದರಾಮಯ್ಯನವರ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ಬೇಕು, ಅಥವಾ ಕಾಂಗ್ರೆಸ್ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ಬೇಕು. ನೋಡಿ, ಈ SIT ವಿಚಾರಕ್ಕೆ ಬಂದ್ರೆ SIT ಫಾರ್ಮ್ ಆಗಿದೆ ಯಾವ ರೀತಿಯಲ್ಲಿ? ಯಾವ ಕಾಂಗ್ರೆಸ್ ಕೃಪಾಪೋಷಿತ ಅರ್ಬನ್ ನಕ್ಸಲ್ಸ್ಗಳಿದ್ದಾರೆ ಅವರ ಒಂದು ಟೀಮು, ಅದರಲ್ಲಿ ಜಸ್ಟಿಸ್ ಗೋಪಾಲ್ ಗೌಡರ್ ಇರ್ಬೋದು ಅಥವಾ ದ್ವಾರಕಾನಾಥ್ ಅವರು ಇರ್ಬೋದು, ಡಾಕ್ಟರ್ ವಾಸು ಅವರು ಇರ್ಬೋದು, ಇವರೆಲ್ಲರೂ ಹೋಗಿ ಪ್ರೆಷರ್ ಹಾಕಿದ್ದಕ್ಕೆ ಇದ್ದಕ್ಕಿದ್ದಂಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆಗೆ ವರ್ಷ ಚೇಂಜ್ ಮಾಡಿ ಸಿದ್ದರಾಮಯ್ಯವರು SIT ಫಾರಂ ಮಾಡಿದ್ರು. ಯಾರ್ಯಾರು ಈಗ ಈಗ ಇಡೀ ಬುರುಡೆ ಪ್ರಕರಣದ ಯಾರ್ಯಾರು ಪಾತ್ರಧಾರಿಗಳಿದ್ದಾರೆ, ಅದರಲ್ಲಿ ಸಮೀರಾ ಇರ್ಬೋದು, ತಿಮರೋಡಿ ಇರ್ಬೋದು, ಮಟ್ಟಣ್ಣನವರು ಇರ್ಬೋದು, ಅಥವಾ ವಜ್ಜಿ ಇರ್ಬೋದು, ಅಥವಾ ವಿಠಲ್ಗೌಡ ಇರ್ಬೋದು, ಇವರೆಲ್ಲರ ಮೂಲಕ್ಕೂ ಹೋದ್ರೆ ಇವ್ರ ಹಿಂದೆ ನಿಂತಿರ್ತಂಥವ್ರು ಯಾರು? ಉದಾಹರಣೆಗೆ ನೋಡಿ, ಸಮೀರ್ ಸಮೀರ್ ಮೇಲೆ ಕೇಸಾಗಿ ಅವನಿಗೆ ಆಂಟಿಸಿಪೇಟ್ ಬೇಲ್ ಕೊಡ್ಸಿದ್ಯಾರು, ಅವನಿಗೆ ಆಶ್ರಯ ಕೊಟ್ಟಿದ್ಯಾರು? ಇದೇ ದ್ವಾರಕನಾಥ್. ಯಾರು? ಸಿದ್ದರಾಮಯ್ಯನವರ ಬಲಗೈ ಬಂಟ, ಕಾಂಗ್ರೆಸ್ನ ಕಟ್ಟರ್ ಇವರು. ಇದಾದ ಮೇಲೆ ಇವತ್ತು ಕೂಡ ಓಪನ್ ಆಗಿ ಹೇಳ್ತಾರೆ ಅವರು ಸಮೀರ್ ಒಬ್ಬ ಹೀರೋ ಅಂತೇಳಿ ಅವನಿಗೆ ಬೆಂಬಲ ಕೊಡ್ತಿರೋದೇ ಈ ಕಾಂಗ್ರೆಸ್ನವರು. ಈಗ ಇವ್ರ ಪರವಾಗಿ ನಿಂತಿರ್ತಕ್ಕಂಥದ್ದು ಯಾರು? ಯಾರು? ಸೆಂದಿಲ್. ಯಾರು ಇದರ ಟೋಟಲ್ ಇದರ ಹಿಂದೆಗಿರ್ತಕ್ಕಂತಹ ಒಂದು ದೊಡ್ಡ ಶಕ್ತಿ ಯಾರು ಅಂತ ಹೇಳಿದ್ರೆ ಸೆಂದಿಲ್ಲು, ತಮಿಳುನಾಡಿನ ಕಾಂಗ್ರೆಸ್ ಸಂಸದ. ಅವನ ಕೇಸನ್ನು ಯಾರನ್ನು ರೆಪ್ರೆಸೆಂಟ್ ಮಾಡ್ತಿದ್ದಾರೆ? ಇದೇ ಕಾಂಗ್ರೆಸ್ನ ಲೀಗಲ್ ಸೆಲ್ನ ಸೂರ್ಯ ಮುಕುಂದರಾಜ್ ಅವರು. ಅಂದ್ರೆ ಎಲ್ಲಾ ಈ ಹಿಂದಿರ್ತಕ್ಕಂತಹ ಎಲ್ಲಾ ಪಾತಕಿಗಳ ಹಿಂದೆ ಯಾರಿದ್ದಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಇರ್ತಕ್ಕಂಥದ್ದು. SIT ಫಾರಂ ಮಾಡಿದ್ರು. ಇವ್ರು ಏನೋ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿ ಹುನ್ನಾರ ಮಾಡ್ಬಿಟ್ಟು ದೇವಸ್ಥಾನವನ್ನು ಮುಗಿಸ್ಲೇಬೇಕು ಅಂತ ಹೇಳಿ SIT ಫಾರ್ಮೇಶನ್ ಮಾಡೋದಕ್ಕೆ ಸಿದ್ದರಾಮಯ್ಯವರು ಒಪ್ಪಿಗೆ ಕೊಟ್ಟಿದ್ದು. ಅದೇ ಯಾವಾಗ ಇವ್ರು ಅಂದಿದ್ದೆಲ್ಲ ಉಲ್ಟಾ ಆಗ್ತಾ ಹೋಯ್ತು. ಇವಾಗ ಏನಾಗ್ತಾ ಇದೆ? SIT ತನಿಖೆನೇ ವಿಳಂಬ ಆಗ್ತಾ ಇದೆ. ಎಲ್ರಿಗೂ ಆಗ್ಲೇನೆ ನಿಮ್ಗೆ ಅನುಮಾನ ಬರ್ತಿದೆ, ಎಲ್ರಿಗೂ ಅನುಮಾನ ಬರ್ತದೆ SIT ತನಿಖೆ ಸರಿಯಾಗಿ ಆಗ್ತಿದ್ಯಾ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ SIT ಇವತ್ತಿನ ದೈನಂದಿನ ಚಿತ್ರಗಳನ್ನ ನೋಡಿದ್ರೆ ಇದು ಅನುಮಾನ ಎಲ್ರಿಗೂ ಬಂದೇ ಬರುತ್ತೆ. ಇವತ್ತು ಬೆಳಗ್ಗೆ ಒಂದು ನ್ಯೂಸ್ ರಿಪೋರ್ಟ್ ಓದ್ತಾ ಇದೆ, ಯಾರು SIT ನಲ್ಲಿ ಡಿ I G Anucheth ಇದ್ದಾರೆ, ಆಗಸ್ಟ್ ಹದಿನೈದರಿಂದ ಮೂವತ್ತನೇ ತಾರೀಕು ತನಕ ಮುಂಚೆನೆ ರಜೆ ಹಾಕಿದ್ರು, ಎರಡು ತಿಂಗಳು ಮುಂಚೆನೆ ರಜೆ ಹಾಕಿದ್ರು ವಿದೇಶಕ್ಕೆಲ್ಲ ಹೋಗ್ಬೇಕು ಅಂತೇಳಿ. ಅಂತವ್ರನ್ನ ಆಫೀಸರ್ ಮಾಡ್ಬೇಕಾದ್ರೆ ಜ್ಞಾನ ಇರ್ಲಿಲ್ವಾ? ನೋಡಿ, ಹದಿನೈದನೇ ತಾರೀಕಾದ್ಮೇಲೆ ಇಲ್ಲಿವರೆಗೂ ಡಿಐಜಿ ಅನುಚೇತ್ ಅವರು SIT ಕಡೆಗೆ ಬಂದಿಲ್ಲ, ಬೆಳ್ತಂಗಡಿಗೆ ಬಂದಿಲ್ಲ. Next D G P Pranab Mohanty September ಐದಕ್ಕೆ ಬಂದಿರೋರು ಇಲ್ಲಿವರೆಗೂ ಬಂದಿಲ್ಲ.
ಇದಿಷ್ಟು ಬಿಜೆಪಿಯ ವಕ್ತಾರರಾದಂತಹ ಚಂದ್ರಶೇಖರ್ ಅವರು ಮತ್ತು ಕ್ಯಾಮರಾ ಪರ್ಸನ್ ರಮೇಶ್ ಜೊತೆ ಚಂದ್ರಶೇಖರ್, republic kannada, ಬೆಂಗಳೂರು.